ಸ್ನೇಹಿತರೆ ನಮಸ್ಕಾರ. ನಾವು ಜಗದೀಶ್ ಅಲಿಯಾಸ್ ಕುದುರೆ ಜಗದೀಶು, ಘಟಕ 31 ಸುಮ್ಮನಹಳ್ಳಿ. ಈಗ ಒಂದಷ್ಟು ವಿಚಾರಗಳನ್ನ ಹೇಳೋಕ್ಕೆ ಅಂತ ನಾವು ಬಂದಿದ್ದೀವಿ. ಮೊದಲನೇದಾಗಿ ನಮ್ಮ ಸಾರಿಗೆ ನೌಕರರ ಪಾಲಿನ ದುರಂತ ನಾಯಕನ ವಿಚಾರನ ನಾನು ಇಲ್ಲಿ ತಗೊಳ್ತಾ ಇದ್ದೀನಿ. ದುರಂತ ನಾಯಕ ಯಾಕೆ ನೀನು ಈ ಥರ ಆದೆ? ಸಾರಿಗೆ ನೌಕರಿಗೆ ಕೊಡಿಸ್ಬೇಕಾದಂಥ ಏನು ಮ್ಯಾನಿಫೆಸ್ಟ್ ಆಗಲಿ ಮತ್ತೊಂದಾಗಲಿ ಏನಕ್ಕೆ ಹೋರಾಟ ಮಾಡ್ತಾಯಿಲ್ಲ ನೀನು? ಅದೊಂದಕ್ಕೆ ಉತ್ತರ ಕೊಡು. ಆಮೇಲೆ ನಿಮ್ಮದೇ ಸಂಘಟನೆ ಮುಖಂಡರುಗಳು ಹೇಳಿದಂಥದ್ದು, ಮಾರು ಹೋಗಿದ್ದಾನೆ, ಇಲ್ಲ ಮಾರಾಟ ಆಗಿದ್ದಾನೆ, ಸರ್ಕಾರಕ್ಕೆ ಮಾರು ಹೋಗಿದ್ದಾನೆ ಅಂತ ನಿಮ್ಮದೇ ಸಂಘಟನೆ ಮುಖಂಡರುಗಳು ಹೇಳಿದರು. ಆ ಥರ ಏನಾದರೂ ಆಗಿದೆಯಾ? ಅದಾದ್ರು ಒಂದು ಉತ್ತರ ಕೊಡು ಓಲಿ, ಸಾಧ್ಯ ಆದರೆ. ಅಲ್ಲಿ ನೀನು ಕೊಡದೇ ಹೋದ್ರೂ ಪರವಾಗಿಲ್ಲ, ಹಿಂಗೆ ತಟಸ್ಥವಾಗಿ ಹೆಂಗಿದ್ದೆ ಹಂಗೆ ಇದ್ಬಿಟ್ರೆ ಒಳ್ಳೇದು ಅನಿಸ್ತದೆ ನನ್ನ ಪ್ರಕಾರ. ಇಲ್ಲಾಂದರೆ ಈ ಮುಖಾಂತರ ನೀನು ಬಿಟ್ಟಿ ಪ್ರಚಾರ ತಗೊಂಬಿಡ್ತೀಯ ನೀನು, ಅದು ಬೇರೆ ನಿನ್ನದು ಕಷ್ಟ ನನಗೆ. ನಾನು ಹಂಗೆ ಮಾಡ್ತಾಯಿದ್ದೀನಿ, ಹಿಂಗೆ ಮಾಡ್ತಾಯಿದ್ದೀನಿ, ಗೋಪ್ಯವಾಗಿ ಮಾಡ್ತಾಯಿದ್ದೀನಿ, ನಂದೆಲ್ಲ ಗೋಪ್ಯವಾಗಿ ನಡೀತಾ ಇದೆ, ಯಾರು ಅಡ್ಡ ಬಂದ್ಬಿಡ್ತಾರೆ, ಹಾಗಾಗಿ ನಾನು ಯಾವುದಾದ್ರು ಬಹಿರಂಗ ಮಾಡ್ತಾಯಿಲ್ಲ ಅಂತ ಹೇಳಿ ಸಾರಿಗೆ ನೌಕರನ ದಿಕ್ಕು ತಪ್ಪಿಸ್ಕೊಂಡು ಇನ್ನೊಂದು ರೀತಿ ಯಾವುದೋ ಒಂದು ಯಾಮಾರಿಸಿ ನಿನ್ನ ಸಂಘಟನೆ ಹೆಸರಲ್ಲಿ ನಿನ್ನ ಜೀವನ ಕಟ್ಕೊಳಕ್ಕೆ ಹೋಗ್ಬಿಡ್ತೀಯ. ಹಾಗಾಗಿ ನೀನು ಈಗ ತಟಸ್ಥವಾಗಿರೋದೇ ಒಳ್ಳೇದು ಅನಿಸ್ತದೆ, ಹಾಗೇ ಇರು. ಆಮೇಲೆ ಇಲ್ಲಿ ಏನು ಸಾರಿಗೆ ನೌಕರಿಗೆ ವೇತನ ಹೆಚ್ಚಳ ಆಗಬೇಕು, ಈ ವಿಚಾರದಲ್ಲಿ ಜಂಟಿ ಕ್ರಿಯಾ ಸಮಿತಿ ಸಕ್ರಿಯವಾಗಿ ತನ್ನ ಕೆಲಸನ ಮಾಡ್ತಾಯಿದೆ. ಅದನ್ನು ಎಲ್ಲರೂ ಬಹಿರಂಗವಾಗಿ ನೋಡ್ತಾಯಿದ್ದೀರಿ. ಜಂಟಿ ಕ್ರಿಯಾ ಸಮಿತಿ ನಾವು ಗೌಪ್ಯವಾಗಿ ಮಾಡ್ತಾಯಿದ್ದೀವಿ, ನಾವು ಮುಚ್ಚುಮರೆಯಲ್ಲಿ ಮಾಡ್ತಾಯಿದ್ದೀವಿ, ಅವ್ರನ್ನ ಕರಿತಾಯಿದ್ದೀವಿ, ಇವ್ರನ್ನ ಕರಿತಾಯಿದ್ದೀವಿ ಅಂತ ಎಲ್ಲೂ ಹೇಳಿಲ್ಲ ನೀವು ತಿಳಿದ ಮಟ್ಟಿಗೆ. ಎಲ್ಲದು ವಿಚಾರಗಳು ಬಹಿರಂಗವಾಗಿ, ಇಷ್ಟೆಲ್ಲ ಬಹಿರಂಗವಾಗಿ ಸರ್ಕಾರಕ್ಕೆ ಮನವಿ ಪತ್ರ ಕೊಟ್ಟು ಮತ್ತು ಸಂಸ್ಥೆಗೆ ಮನವಿ ಪತ್ರ ಕೊಟ್ಟು ಇಷ್ಟೆಲ್ಲ ಮಾಡ್ತಾಯಿದ್ರು ಕೂಡ ಸರ್ಕಾರ ನಮ್ಮ ಸಾರಿಗೆ ನೌಕರ ವೇತನ ಹೆಚ್ಚಳ ವಿಚಾರದಲ್ಲಿ ಬಹಳ ಬಹಳ ಹಿಂದೆ ಸರಿತಾ ಇದೆ, ಭಾಳ ಬೇಜಾರಾಗ್ತಾ ಇದೆ, ಭಾಳ ನಮಗೆ ಮೋಸ ಮಾಡ್ತಾಯಿದೆ ಅಂತ ಹೇಳಿ ಹಲವಾರು ಸಾರಿಗೆ ನೌಕರರು ನಮಗೆ ಹಲವಾರು ರೀತಿಯಲ್ಲಿ ಹಲವಾರು ಬಾರಿ ನಮ್ಮನ್ನು ಪ್ರಶ್ನೆ ಮಾಡ್ತಾಯಿದ್ರಿ, ಕೇಳ್ತಾಯಿದ್ದೀರಿ. ನಮ್ಮ ಘಟಕ ಒಳಗೊಂಡಂತೆ ಇನ್ನೂ ಹಲವಾರು ಕಡೆಯಿಂದ ನಮಗೆ ಫೋನ್ ಕರೆಗಳ ಮುಖಾಂತರ ಕೇಳ್ತಾಯಿದ್ದೀರಿ. ಆದರೆ ಇಲ್ಲಿ ನಮ್ಮ ದುರದೃಷ್ಟ ಅಂದ್ಕೊಬೋದು. ನಾನು ಕೂಡ ವೇತನ ಹೆಚ್ಚಳಕ್ಕೆ ನಾನು ಕೂಡ ಕಾಯ್ತಾಯಿದ್ದೀನಿ. ಆದರೆ ನನ್ನ ದುರದೃಷ್ಟ, ಯಾರೋ ಒಬ್ಬ ವ್ಯಕ್ತಿ ಇಲ್ಲ ನಾವು ಏನಾದರೂ ಸರಿ ನಾವು ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಸರ್ಕಾರ ದಿಕ್ಕು ತಪ್ಪಿಸಿ ಸಾರಿಗೆ ನೌಕರರು ವೇತನ ಹೆಚ್ಚಳ ವಿಳಂಬ ಆಗೋದಕ್ಕೆ ಕಾರಣ ಆಗಿ, ಆಮೇಲೆ ಇಷ್ಟು ದಿವಸ ಎಲ್ಲ ಪ್ರಣಾಳಿಕೆಯಲ್ಲಿ ತರಿಸಿದ್ದೀನಿ, ಈ ಬಜೆಟಲ್ಲಿ ಘೋಷಣೆ ಆಗಿಬಿಡ್ತದೆ. ಲಾಸ್ಟ್ ಟೈಮು ಡಿಸೆಂಬರ್ 31ಲ್ಲೂ ಕೂಡ ಏನೋ ಒಂದು ಹೋರಾಟಕ್ಕೆ ಅಂತ ಕರೆ ಕೊಟ್ಟಾಗ ಅಲ್ಲಿ ಯಾವ ರೀತಿ ಒಂದು ಅವಕಾಶವಾದಿತನ ಮಾಡಿದ ಆ ವ್ಯಕ್ತಿ ಮಹಾನ್ ದುರಂತ ನಾಯಕ. ಅವಕಾಶ ಎಲ್ಲಿ ಸಿಗ್ತದೆ ಅದನ್ನು ಉಪಯೋಗಿಸ್ಕೊಳ್ಳೋವಂಥ ಒಂದು ಕೀಳು ಮಟ್ಟದ ಕೆಲಸನ ಆ ದುರಂತ ನಾಯಕ ಮಾಡ್ದ. 96, 97% ಬೆಂಬಲ ಇರುವಂಥ ಒಬ್ಬ ದುರಂತ ನಾಯಕ ಎಲ್ಲಿ ಇನ್ನೊಂದು ಸಂಘಟನೆ ನೌಕರಿಗೆ ಏನಾದ್ರು ಒಂದು ಸಿಗಬೇಕು ಅಂತ ಹೆಜ್ಜೆ ಇಟ್ಟು ಮುಂದೆ ಎಡೆ ಅಲ್ಲಿ ಪ್ರಯತ್ನ ಪಟ್ಟಾಗ ಆ ಅವಕಾಶನ ಉಪಯೋಗಿಸ್ಕೊಂಡು ನೌಕರರಿಗೆ ಹಿನ್ನಡೆ ಆಗುವಂಥ ರೀತಿ ಏನು ಮಾಡಬೇಕೋ ಅದನ್ನು ಒಂದು ಸಲೀಸಾಗಿ ಮಾಡ್ದ ಆ ವ್ಯಕ್ತಿ. ಆ ಒಂದು ಪರಿಣಾಮ ವೇತನ ಹೆಚ್ಚಳ ಒಂದಷ್ಟು ವಿಳಂಬ ಆಗೋದಕ್ಕೆ ಅದು ಕೂಡ ಕಾರಣ. ಅದರ ಜೊತೆಗೆ ನಮ್ಮ ಸಾರಿಗೆ ನೌಕರರು ಕೂಡ ಬಡ್ಜೆಟಲ್ಲಿ ಘೋಷಣೆ ಆಗಿಬಿಡ್ತದೆ, ಬಡ್ಜೆಟಲ್ಲೆಲ್ಲ ಬಂದೇ ಹೋಗ್ತದೆ ಅಂತ ಎಲ್ಲರೂ ಆಶ್ವಾಸನೆಯಿಂದ ನಂಬಿದರು. ಆಮೇಲೆ ಕಳೆದ ಬಾರಿ 5ನೇ ತಾರೀಕು ಕೂಡ ಏನಾಯಿತು ಅಂತ ನಿಮಗೆ ಗೊತ್ತಿದೆ. 5ನೇ ತಾರೀಕು ಏನೋ ಜಂಟಿ ಕ್ರಿಯೆ ಸಮಿತಿ ಏನೋ ಒಂದು ಕೊಟ್ಟಾಗ ಅಧಿಕಾರಿಗಳ ಬೆಂಬಲ ಇಲ್ಲ, ಅಧಿಕಾರಿಗಳ ಬೆಂಬಲ ಕೊಟ್ಟರೆ ನಾವು ಬರ್ತೀವಿ ಅಂತೇಳಿ ಇಲ್ಲಿ ಇನ್ನೊಂಥರ ಪೊಂಗಿದ್ರು. ಸಾರಿಗೆ ನೌಕರನ ದಿಕ್ತಪ್ಪಿಸಿದ್ದೆ ಹಿಂಗೆ. ಡಿಸೆಂಬರ್ 31ರಲ್ಲಿ ಇಲ್ಲ ನಮ್ಮದು ಬೆಂಬಲ ಇಲ್ಲ ಅಂತ ನೇರವಾಗಿ ಹೇಳ್ದ. ಅದಾದ ನಂತರ ಬಡ್ಜೆಟಲ್ಲಿ ಎಲ್ಲ ಘೋಷಣೆ ಮಾಡಿಸ್ಬಿಡ್ತೀವಿ ಅಂತ ಹೇಳ್ದ. ಅದಾದಮೇಲೆ ಜೂನ್ 14 15 ಅಂತ ಅವನೇ ಒಬ್ಬ ದುರಂತ ನಾಯಕ ವೀಡಿಯೋ ಮಾಡಿಬಿಟ್ಟಿದ್ದ. ಅದಾದ ನಂತರದಲ್ಲಿ 5ನೇ ತಾರೀಕು ಒಂದು ಜಂಟಿ ಕ್ರಿಯಾ ಸಮಿತಿ ಹೆಜ್ಜೆ ಇಟ್ಟಾಗ ಅದಕ್ಕೆ ಇಲ್ಲ ಅಧಿಕಾರಿಗಳು ಬರಬೇಕು, ಅಧಿಕಾರಿಗಳು ಬಂದರೆ ಮಾತ್ರನೇ ನಾವು ಅಧಿಕಾರಿಗಳ ಗೇಟಲ್ಲಿ ಬಂದು ನಿಂತ್ಕೊಳ್ಳಿ, ಆವಾಗ ನಾವು ಬೆಂಬಲ ಕೊಡ್ತೀವಿ ಅಂತ ಇದನ್ನು ಒಂದಷ್ಟು ಅವರ ಒಂದು ವಾಟ್ಸಾಪ್ ಮುಖಾಂತರ ಅವರ ಹಿಂಬಾಲಕರು ಅಂಧಭಕ್ತರು ಮುಖಾಂತರ ಹೇಳಿಸಿ ಸಾರಿಗೆ ನೌಕರನ್ನ ದಿಕ್ಕು ತಪ್ಪಿಸುವಂಥ ಕೆಲಸನ ಮಾಡ್ದ. ಸರಿ ಆಯಿತು, ಇಷ್ಟೆಲ್ಲ ಮಾಡಿದಂಥ ವ್ಯಕ್ತಿ ಈಗ ಜಂಟಿ ಕ್ರಿಯಾ ಸಮಿತಿ ಜಂಟಿ ಕ್ರಿಯಾ ಸಮಿತಿ ಈಗ ತಟಸ್ಥವಾಗಿದೆ. ಈಗ ಹೋರಾಟ ಮಾಡಿ ಕೊಡ್ಸೋಕ್ಕಾಗಲ್ವ ಈಗ ಅವನಿಗೆ? ಈಗ ನೋಡಿ, ಈಗ 26ನೇ ತಾರೀಕು ಡೆಡ್ಲೈನ್ ಅಂತ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ಮುಗಿಲಿಲ್ಲ ಅಂದರೆ ಅವ್ರು ಏನು ತೀರ್ಮಾನ ತಗೋಬೇಕೋ ಜಂಟಿ ಕ್ರಿಯಾ ಸಮಿತಿ ಮಾಡ್ತದೆ, ಅದು ಬೇರೆ ವಿಚಾರ. ಆದರೆ ಈ ಒಂದು ನಡುವೆ ಗ್ಯಾಪ್ ಸಿಕ್ಕಿತ್ತಲ್ಲಪ್ಪ, ಈಗ ನೀನು ಒಂದು ತಿಂಗಳು ಈಗೇನು ಸರ್ಕಾರಕ್ಕೆ ಮನವಿ ಪತ್ರ ಕೊಡ್ತೀಯೋ, ಇನ್ನೊಂದು ಮಾಡ್ತೀಯೋ, ಏನೋ ಮಾಡಬೇಕಲ್ಲ. ಗೌಪ್ಯವಾಗಿ ಮಾಡ್ತೀನಿ, ಗೌಪ್ಯವಾಗಿ ಮಾಡ್ತೀನಿ ಅಂತ ಏನು ಗೌಪ್ಯವಾಗಿ ಏನೂ ಮಾಡಲ್ಲ ನೀನು. ನಿನ್ನ ಕೈಲಿ ಏನೂ ಆಗೋದು ಇಲ್ಲ. ನಮಗೆ ಗೊತ್ತಿರುವಂಥ ವಿಚಾರ, ನಿನ್ನ ಕೈಲಿ ಏನೂ ಆಗೋದಿಲ್ಲ. ಸುಮ್ಮನೆ ನೌಕರನ ಹಿಂಗೆ ದಿಕ್ಕು ತಪ್ಪಿಸಿ ಯಾಮಾರಿಸ್ಕೊಂಡು ಸಂಘಟನೆ ಹೆಸರಲ್ಲಿ ಜೀವನ ಮಾಡ್ಕೊಳಕ್ಕೆ ಬಂದಿದೀಯ. ಹಾಗಾಗಿ ಈ ಕೆಲಸನ ಬಿಡು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಆ ಮಹಾನ್ ದುರಂತ ನಾಯಕನಿಗೆ. ಅದರ ಜೊತೆಗೆ ಇಲ್ಲಿ ಇನ್ನೊಂದಷ್ಟು ವಿಚಾರಗಳು.